ಕುಂಭಮೇಳದಲ್ಲಿ ಘೋಷಣೆ ಮಾಡಲಾಗಿದೆ. ಕುಂಭಮೇಳದಲ್ಲಿ ವಸಂತ ಪಂಚಮಿಯ ದಿನ ಫೆಬ್ರವರಿ ಮೂರನೇ ತಾರೀಕು ಸಂತರೆಲ್ಲ ಸೇರಿಕೊಂಡು ಹಿಂದೂ ಸಂವಿಧಾನವನ್ನ ಘೋಷಣೆ ಮಾಡ್ತಾರಂತೆ. ಹಿಂದೂ ಸಂವಿಧಾನಕ್ಕೆ ಮೂರು ಅಸ್ತಿವಾರಗಳು, ಒಂದು ಮನುಸ್ಮೃತಿ, ಎರಡನೇದು ರಾಮರಾಜ್ಯ, ಇನ್ನೊಂದು ಚಾಣಕ್ಯನ ಅರ್ಥಶಾಸ್ತ್ರ. ಚಾಣಕ್ಯನ ಅರ್ಥಶಾಸ್ತ್ರ ಅಂತಂದ್ರೆ ನಿರ್ಮಲಕ್ಕನ ಅರ್ಥಶಾಸ್ತ್ರ ಅಂತ. ನಿರ್ಮಲಕ್ಕನ ಅರ್ಥಶಾಸ್ತ್ರ ಗೊತ್ತಲ್ಲ ನಿಮ್ಗೆ? ಈರುಳ್ಳಿ ಬೆಲೆ ಜಾಸ್ತಿ ಆಯ್ತು ಅಂದ್ರೆ ಈರುಳ್ಳಿ ತಿನ್ನೋದು ಬಿಟ್ಬಿಡಿ, ನಾನ್ ತಿನ್ನಲ್ಲಪ್ಪ ಈರುಳ್ಳಿ ಅಂತಾರೆ. ಫ್ರೆಂಚ್ ಕ್ರಾಂತಿ ಆದಾಗ, ಚಿದಾನಂದ ಅವರು ಗೊತ್ತಿರುತ್ತೆ, ಫ್ರೆಂಚ್ ಕ್ರಾಂತಿ ಆದಾಗ ಅಲ್ಲೊಳ್ಳು ರಾಣಿ ಇದ್ಲು, ಮೇರಿ ಆಂಟನಿ ಇದ್ಲು. ಅಲ್ಲಿ ಬ್ರೆಡ್ ತಿಂತಾರೆ ಎಲ್ಲರೂ ಕೂಡ. ರೈತರೆಲ್ಲರೂ ಹೋಗಿ, ಅಯ್ಯೋ ಗುರು ದೊರೆ ಬ್ರೆಡ್ ಸಿಗ್ತಿಲ್ಲ ನಮಗೂ, ಉಪವಾಸ ಬೀಳ್ತಾ ಇದೀವಿ ಅಂತಂದ್ರೆ, ಬ್ರೆಡ್ ಸಿಗ್ತಿಲ್ವಾ, ಕೇಕ್ ತಿನ್ನಿ ಹಾಗಾದ್ರೆ ಅಂತ ಕೇಳಿದ್ರು. ಬ್ರೆಡ್ ಸಿಕ್ತಿಲ್ಲ ಅಂದ್ರೆ ಕೇಕ್ ತಿನ್ರಿ. ನಮ್ಮ ನಿರ್ಮಲಕ್ಕನ ಅರ್ಥಶಾಸ್ತ್ರ ಏನಿದೆ ಅದೇ ಚಾಣಕ್ಯನ ಅರ್ಥಶಾಸ್ತ್ರ. ಮನುಸ್ಮೃತಿ ಏನ್ ಹೇಳುತ್ತೆ? ಮನುಸ್ಮೃತಿಯ ಬಗ್ಗೆ ಇನ್ನೂ ಒಬ್ರು ಮುಖಂಡರು ಇಬ್ಬರು ಮಾತಾಡಿದ್ರು. ಒಂದು, ಇವತ್ತು ಕೇಂದ್ರದಲ್ಲಿ ನಮ್ಮನ್ನ ಆಳುತ್ತಿರುವಂತಹ ಬಿಜೆಪಿಯ ಮಾತೃ ಸಂಸ್ಥೆಯಾಗಿರೋ ಆರ್ ಎಸ್ ಎಸ್ ನ ಪ್ರಧಾನ ನಾಯಕ, ಸರಸಂಘ ಚಾಲಕ ಅಂತ ಕರೀತಾರೆ, ಆತನ ಹೆಸರು ಮೋಹನ್ ಭಾಗವತ್. ಆತ ಜನವರಿ ಇಪ್ಪತ್ತೆರಡನೇ ತಾರೀಕು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದದ್ದು ಸಾವಿರದ ಒಂಬೈನೂರ ನಲವತ್ತೇಳರ ಆಗಸ್ಟ್ ಹದಿನೈದಕ್ಕಲ್ಲ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿ ಇಪ್ಪತ್ತೆರಡಕ್ಕೆ ಅಂತ. ಇನ್ನೊಬ್ಬರೊಬ್ಬರು ನಟಿ ಇದ್ದಾರೆ, ಹಿಂದಿ ನಟಿ, ಅವರು ಎರಡ್ ಸಾವಿರದ ಹದಿನಾಲ್ಕಕ್ಕೆ ಅಂತ ಹೇಳಿದ್ರು. ಅವ್ರು ಬಿಟ್ಬಿಡಿ, ಪಾಪ ಅವ್ರಿಗೇನೋ ತಲೆ ಕೆಟ್ಟಿತ್ತು ಅಂತ ಹೇಳಿರ್ತಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿ ಇಪ್ಪತ್ತೆರಡು ಯಾಕೆ? ಬಾಬರಿ ಮಸೀದಿ ಕೆಟ್ಟಿದ ಕೆಡವಿದ ಕಡೆಯಲ್ಲಿ ರಾಮ ಮಂದಿರವನ್ನು ಕಟ್ಟಿ ಅಲ್ಲಿ ರಾಮನ ಸ್ಥಾಪನೆ ಮಾಡಿದ್ರು, ಇದು ನಮ್ಮ ನಿಜವಾದ ಸ್ವಾತಂತ್ರ್ಯ ಅಂತೇಳಿ ಭಾಗವತ್ತು ಇದೇ ಒಂದು ಹತ್ತು ದಿವಸದ ಮುಂಚೆ ಮಾತಾಡ್ತಾರೆ. ಅಷ್ಟು ಮಾತ್ರ ಅಲ್ಲ, ನಮ್ಮ ಕರ್ನಾಟಕದ ಹೈಕೋರ್ಟ್ ಅಲ್ಲಿ ಅತ್ಯಂತ ಹಿರಿಯ ನ್ಯಾಯಾಧೀಶರೊಬ್ಬರಿದ್ದಾರೆ. ಹಾಲಿ ಸಿಟ್ಟಿಂಗ್ ಜಡ್ಜ್ ಬಗ್ಗೆ ಮಾತಾಡ್ತೀವಿ, ನ್ಯಾಯಮೂರ್ತಿ ಕೃಷ್ಣ ದೀಕ್ಷಿತ್ ಅಂತ ಅವರ ಹೆಸರು. ಅವರು ಮೊನ್ನೆ ಹೋಗಿ ಸಿಟ್ಟಿಂಗ್ ಜಡ್ಜ್ ಬಗ್ಗೆ ಮಾತಾಡ್ತಿದ್ದೀನಿ ನಾನು, ಬೇರೆ ಯಾರ ಬಗ್ಗೆನೂ ಅಲ್ಲ. ರಿಟೈರ್ ಆದವ್ರ ಬಗ್ಗೆ. ರಿಟೈರ್ ಆದ್ಮೇಲೆ ನೀವು ಸಾಮಾನ್ಯ ನಾಗರಿಕ ಆದ್ರೂ ನೀವೇನು ಮಾತಾಡಬಾರ್ದು, ಕನಿಷ್ಠ ನಿಮ್ಗೆ ಒಂದೊಂದು ವಿನಾಯಿತಿ ಕೊಡ್ಬೋದು. ಸಿಟ್ಟಿಂಗ್ ಜಡ್ಜ್, ನಿಮ್ಮ ಮುಂದೆ ಇನ್ನೂ ಪ್ರಕರಣಗಳು ಬರ್ತಿದ್ದಾವೆ. ಹೋಗೇನ್ ಮಾತಾಡಿದ್ರು? ನಮ್ಮ ದೇಶ ನಮ್ಮ ದೇಶದ ಸಂವಿಧಾನದ ಪ್ರಕಾರ ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಆಗಲಿ ಏನೇ ಕಾನೂನು ಮಾಡಿದ್ರು ಕೂಡ ಅದರ ಮೂಲ ತಾಯಿ ಸಂವಿಧಾನ. ಸಂವಿಧಾನದಲ್ಲಿ ಅವಕಾಶವಿದ್ರೆ ಕಾನೂನು ಮಾಡಬೇಕು. ಎಲ್ಲ ಕಾನೂನುಗಳ ತಾ